ಬೇಡ. ನಮಸ್ಕಾರ ವೀಕ್ಷಕರೇ, ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಟಾಪಿಕ್ ಏನಂದರೆ ಅಂಚನ ತಯಾರು ಮಾಡುವುದು ಹೇಗೆ ಅನ್ನೋದು ಇವತ್ತಿನ ಟಾಪಿಕ್ಕು. ಅದು ತಯಾರು ಮಾಡಿಕೊಂಡು ಏನೇನಕ್ಕೆಲ್ಲ ಬಳಸ್ಕೋಬೋದು, ಉಪಯೋಗ ಮಾಡ್ಕೋಬೋದು, ಯಾವ ದಿನ ತಯಾರು ಮಾಡಬೇಕು ಅನ್ನೋದು ಇವತ್ತಿನ ಟಾಪಿಕ್ಕು. ಅಂಚನ ತಯಾರು ಮಾಡೋದಕ್ಕೆ ಯಾವ ಯಾವ ವಸ್ತುಗಳು ಹಾಕಬೇಕು ಅನ್ನೋದು ಹೇಳ್ತೀನಿ. ಗೋರೋಜನ, ಕಸ್ತೂರಿ, ಕಪ್ಪು ಸೊರೆಕಾಯ್ದು ಬೀಜ, ಪಚ್ಚಕರ್ಪೂರ, ಅಂಕೋಲಿ ಎಣ್ಣೆ, ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಅಮಾವಾಸ್ಯೆ ದಿವಸ ಅರೆದು ಕಬ್ಬಿಣದ ಡಬ್ಬ ಅಥವಾ ಚಿನ್ನದ ಡಬ್ಬ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿಟ್ಕೋಬೋದು. ನಿಮಗೆ ಬೇಕಂದಾಗ ಇದನ್ನು ನಿಮ್ಮ ಮನೆಗೆ ಯಾರೋ ಕೆಡುಕು ಮಾಡೋರು ಏನೋ ಏನೋ ತೊಂದರೆಗಳಾಗಿದ್ದರೆ ಆಗಲಿ ಇದನ್ನು ನೀವೇ ನೋಡ್ಕೋಬೋದು. ಇದ್ರ ಇನ್ನೂ ಏನೇನು ಸಮಸ್ಯೆ ಇದೆಯೋ ಎಲ್ಲ ಕೂಡ ಇದ್ರಾಗ ನೋಡ್ಕೋಬೋದು. ಮಟ್ಕ ನಂಬರ್ ನೋಡ್ಕೋಬೋದು, ನಿಧಿ ಇರೋದು ನೋಡ್ಕೋಬೋದು. ಆದರೆ ಆ ಎರಡು ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು, ಇದು ಕಾನೂನಿಗೆ ವಿರುದ್ಧ ಇದು. ಅದರಿಂದ ಈ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಒಳ್ಳೆಯದಕ್ಕೆ ಉಪಯೋಗ ಮಾಡ್ಕೋಬೇಕು. ಮಾಟ ಮಂತ್ರ ಆಗಿದೆಯಾ ಅದು ನೋಡ್ಬೋದು, ತಪ್ಪೇನಿಲ್ಲ. ಬೇರೆ ಏನೇನೋ ತೊಂದರೆಗಳಿದ್ರೆ ಅಂಥದ್ದೆಲ್ಲ ಉಪಯೋಗ ಮಾಡ್ಕೋಬೋದು. ಈ ನಿಧಿ ನೋಡೋದು, ಈ ಮಟ್ಕ ನಂಬರ್ ಆಡೋದು, ಇದು ಕಾನೂನಿಗೆ ವಿರುದ್ಧ ಆಗುತ್ತೆ. ಅದರಿಂದ ನೀವು ತೊಂದರೆ ಅನುಭವಿಸೋ ಥರ ಆಗುತ್ತೆ. ಆ ಎರಡು ಕೆಲಸ ಬಿಟ್ಬಿಟ್ಟು ಮತ್ತೆ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ಳಿ ನೀವು. ಇಷ್ಟೊತ್ತು ನಾನು ಅಂಚನಲ್ಲಿ ಏನೇನು ಹಾಕಬೇಕನ್ನೋ ವಸ್ತು ಬಗ್ಗೆ ಹೇಳಿದೆ. ಇವಾಗ ಅದ್ರ ಹೆಂಗೆ ತಯಾರು ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಒಂದು ಹೊಸ ಮಟ್ಕೆ ತೊಗೋಬೇಕು. ಆ ಮಟ್ಕೆಯಲ್ಲಿ ಎಲ್ಲಿರೋ ವಸ್ತುನೆಲ್ಲ ಸಮಭಾಗ ಸಮತೂಕ ಅದ್ರಾಗ ಹಾಕಿ ಅದ್ರ ಮೇಲೆ ಮಟ್ಕೆ ಮುಚ್ಚಳ ಮುಚ್ಚಿ ಕೆಂಪು ಮಣ್ಣು ತೊಗೊಂಡು ಅದನ್ನು ತ್ಯಾವ ಮಾಡಿ ಫುಲ್ಲು ಆಚೆ ಹೊಗೆ ಬರದೇ ಇರೋ ಥರ ಕವರ್ ಮಾಡಿ ಅದನ್ನು ಒಂದು ಹಳ್ಳ ತೋಡಿ ಹಳ್ಳದಲ್ಲಿ ಧರಣಿ, ಹಸುದು ಸಗಣಿಯನ್ನು ಮಾಡಿರೋ ಧರಣಿ ಒಳಗಡೆ ಸುತ್ತ ಇಕ್ಕಿ ಬೆಂಕಿ ಹಾಕಬೇಕು. ಬೆಂಕಿ ಹಾಕಿದ್ರೆ ಅದ್ರ ಒಳಗಡೆಯಿಂದನೇ ಬಿಸಿ ಬಿಸಿ ಆಗ್ತಾ ಇರುತ್ತೆ. ಅದರಲ್ಲಿ ಆ ಮಟ್ಕೆನ ಇಕ್ಬಿಡಬೇಕು, ಫುಲ್ ಮುಕ್ಕಾಲು ಭಾಗ ಒಳಗಡೆ ಇಕ್ಬಿಡಬೇಕು. ಈ ಅಂಜನ ಮಾಡಿರೋದು ಏನೇನಕ್ಕೆಲ್ಲ ಉಪಯೋಗಿಸ್ಕೋಬೋದು ಅನ್ನೋದು ಹೇಳ್ತೀನಿ ಇವಾಗ. ಇವಾಗ ಅಂಜನ ನೀವು ನೋಡೋದ್ರಿಂದ ಇವಾಗ ನಿಮ್ಗೆ ಏನೋ ತೊಂದರೆ ಆಗಿರುತ್ತೆ, ಮಾಟ ಮಂತ್ರ, ಕೆಡುಕು, ತೊಂದರೆ ಇಂಥದ್ದು ಯಾರು ಮಾಡವ್ರೆ, ಹೆಂಗೆ ಮಾಡಿದ್ರು ಅನ್ನೋದು ನಿಮಗೆ ಅದು ತುಂಬ ಕನ್ಫ್ಯೂಷನಲ್ಲಿರುತ್ತೆ. ಈ ಅಂಚನ ಇರೋದ್ರಿಂದ ಇದು ಸರ್ವಾಂಜನ ಅಂತ ಇದು ಯಾರು ಬೇಕಾದ್ರೂ ನೋಡ್ಬೋದು. ಇದು ದೊಡ್ಡವರು ನೋಡ್ಬೋದು, ಚಿಕ್ಕವರು ನೋಡ್ಬೋದು. ಚಿಕ್ಕವ್ರಿಗೂ ಚೆನ್ನಾಗೇ ಕಾಣುತ್ತೆ. ಈ ಅಂಚನದಲ್ಲಿ ನೀವು ನೋಡಿದಾಗ ಅಣ್ಣ ತಮ್ಮನೇ ಮಾಡಿದ್ರ, ದೊಡ್ಡಪ್ಪ ಚಿಕ್ಕಪ್ಪನೇ ಮಾಡಿದ್ರ, ಪಕ್ಕದ ಮನೆಯವ್ರು ಮಾಡಿದ್ರ, ಎದುರು ಮನೆಯವ್ರು ಮಾಡಿದ್ರ, ನೀವು ವ್ಯಾಪಾರದಲ್ಲಿಂದ ಆಪೋಸಿಟ್ ಪಾರ್ಟಿಗಳು ಮಾಡಿದ್ರ ಅನ್ನೋದು ನೀವೇ ಅದ್ರ ಬಗ್ಗೆ ಪರ್ಫೆಕ್ಟಾಗಿ ನಿಮ್ಮ ಕಣ್ಣಾರ ನೋಡ್ಕೋಬೋದು. ಆ ಥರ ನೋಡ್ಕೊಂಡಾದ್ಮೇಲೆ ಇದಕ್ಕೆ ನೀವು ಪರಿಹಾರ ಹುಡ್ಕೊಬೋದು. ಯಾವ ರೀತಿ ಇದನ್ನು ಸರಿ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ಯೋಚನೆಯಾಗಿ ತೊಗೊಂಡು ಇದನ್ನು ಸರಿ ಮಾಡ್ಕೊಳ್ಳೋಕೆ ನೀವು ದಾರಿ ಹುಡುಕ್ಕೋಬೋದು. ಇದು ಅಂಜನ ಇರೋದ್ರಿಂದ ನಿಮಗೆ ಇದು ದಾರಿ ಗೊತ್ತಾಗುತ್ತೆ ಯಾವ ಥರ ಮಾಡ್ಕೋಬೇಕು ಅಂತ. ಈ ಅಂಜನ ಇಲ್ಲ ಅಂದರೆ ನೀವೇನು ಮಾಡ್ತೀರಾ, ಏನಾಗೈತೋ ಗೊತ್ತಿಲ್ಲ, ಯಾರು ಮಾಡಿದ್ರೋ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ ಅನ್ನೋದಿರುತ್ತೆ. ಈ ಅಂಜನ ಇರೋದ್ರಿಂದ ಇದು ನೀವು ನೋಡಿಕೊಂಡಾಗ ಇದರಿಂದ ನಿಮಗೆ ಈ ತೊಂದರೆಯಿಂದ ಆಚೆ ಬರೋದಕ್ಕೆ ನಿಮಗೆ ಒಳ್ಳೆ ನಿವಾರಣೆ ಸಿಕ್ಕುತ್ತೆ. ನೀವೇ ತಯಾರು ಮಾಡ್ಕೊಳ್ಳೋಂಥದ್ದು ಹೇಳಿದ್ದೀನಿ ನಾನು. ನೀವೇ ತಯಾರು ಮಾಡಿಕೊಂಡು ಸುಮ್ಮನೆ ಎಲ್ಲೆಲ್ಲೋ ಹೋಗಿ ಲಕ್ಷ ಲಕ್ಷ ಖರ್ಚು ಮಾಡಿಕೊಂಡು ಅದು ತಿರ್ಗಾ ನಿವಾರಣೆ ಆಗಿಲ್ಲ ಅಂತ ಇನ್ನೊಂದು ಕಡೆ ಹೋಗೋದು, ಈ ಥರ ತೊಂದರೆಗಳು, ಈ ಥರ ನೋವುಗಳು ನಿಮಗೆ ಇರಲ್ಲ ಇದು. ಯಾಕೆಂದರೆ ಇದು ನೀವೇ ತಯಾರು ಮಾಡ್ಕೊಳ್ಳೋಕೆ ನಾನು ಹೇಳಿದ್ದೀನಿ. ಇದು ನೀವೇ ತಯಾರು ಮಾಡಿಕೊಂಡು ಆ ತೊಂದರೆಯಿಂದ ನೀವು ಆಚೆ ಬರ್ಬೋದು. ಅಕಸ್ಮಾತ್ ಇದು ಸರ್ವಾಂಜನ ಎಲ್ಲರೂ ನೋಡ್ಬೋದು. ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ವಾ, ನಮ್ಗೆ ಹೇಳಿ, ನಾವು ಮಾಡಿಕೊಡ್ತೀವಿ. ನಮ್ಮ ಕಡೆಯಿಂದ ನಿಮಗೆ ಸಿಗಂಗೆ ಮಾಡ್ತೀವಿ ಬೇಕಾದರೆ. ಅದು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳ್ರಿ. ಈಗ ಲಕ್ಷ ಲಕ್ಷ ಖರ್ಚು ಮಾಡ್ಕೊತೀರ, ಮಾಟ ಮಂತ್ರ ಆಗೈತೆ, ಅದಾಗೈತೆ, ಏನಾಗೈತೆ ಅಂತ ಗೊತ್ತಿಲ್ಲ. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ ನಿಮಗೆ. ಅಂದರೆ ಅದ್ರ ಕಂಡುಹಿಡಿಯೋಕ್ಕೆ ಆಗಲ್ಲ, ಆ ತೊಂದರೆಯಿಂದ ನೀವು ಆಚೆನೂ ಬರೋಕ್ಕಾಗಲ್ಲ. ಇವಾಗ ಈ ಅಂಚನ ಇರೋದ್ರಿಂದ ನೀವೇ ನೋಡಿಕೊಂಡು ಏನು ತೊಂದರೆ ಆಗಿದೆ ಅಂತ ಇದು ಸಾಲ್ವ್ ಮಾಡ್ಕೋಬೋದು, ಆ ತೊಂದರೆಯಿಂದ ಆಚೆ ಬರ್ಬೋದು. ಈ ಅಂಚನ ನೀವು ತಯಾರು ಮಾಡಿಕೊಂಡು ಇದು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಆಗಲಿಲ್ವಾ, ನಾವೇ ತಯಾರು ಮಾಡಿಕೊಡ್ತೀವಿ, ಓಕೆನಾ? ಆ ಥರ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳ್ರಿ. ನಿಮಗೆ ಅಂಚನ ಬೇಕಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಅಂಚನ ಗುರುಜಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರಿ, ಓಕೆನಾ?